ಟಾರ್ಗೆಟ್ ಮಾಡ್ತಾವ್ರೆ ವೈ ಆರ್ ಟಾರ್ಗೆಟಿಂಗ್ ಬಿಕ್ ಈ ದುರ್ಬಲಗೊಳಿಸ್ಬೇಕು ಅಸ್ಥಿರಗೊಳಿಸಬೇಕು ಅದನ್ನು ಕಾಣಬಹುದು ಯಾಕಂತಂದರೆ ಇದೆ ಟ್ರೈಡ್ ಆಪರೇಷನ್ ಕಮಲ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು ಆಗಲಿಲ್ಲ ಅದಕ್ಕೆ ಬಿ ಜೆ ಡಿ ಎಸ್ನವರು ಇಬ್ಬರು ಸೇರ್ಕೊಂಡು ಅಸ್ಥಿರಗೊಳಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ ಸುಳ್ಳು ಸುಳ್ಳು ಹೇಳ್ಕೊಂಡು ಹೋದ್ರೆ ದುಃಖ ಆಗಿ ಯಶಸ್ಸು ಸಿಗುತ್ತಾ ಸುಳ್ಳು ಹೇಳೋರಿಗೆ ಯಶಸ್ಸು ಸಿಗುತ್ತಾ ಸತ್ಯಕ್ಕೆ ಯಾವಾಗಲೂ ಜಯ ಯಡಿಯೂರಪ್ಪನ ಕೇಸೇ ಬೇರೆ ನಾನೇ ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದ್ದೆ ಯಡಿಯೂರಪ್ಪನವ್ರ ಕೇಸ್ಗಳೆಲ್ಲ ಅವತ್ತು ಹೇಳ್ತೀನಿ ನಾನು ಅವ್ರು ಯಾವ್ಯಾವ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ ಹದಿನೆಂಟು ಇಪ್ಪತ್ತು ಕೇಸ್ಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ ಯಡಿಯೂರಪ್ಪನವರು ಹಾಂ ಮೈಸೂರು ಸಮಾವೇಶದಲ್ಲಿ ಹೇಳ್ತೀನಿ ನಾನು ಯಡಿಯೂರಪ್ಪನ ಕೇಸ್ಗಳೆಲ್ಲ ಈ ಪಾದಯಾತ್ರೆ ಈಗ ಇವತ್ತೇ ಪ್ರೆಸ್ ಕರೆದಿದ್ದೆ ನಾನು ಹೇಳೋಕ್ಕೆ ಹೆಂಗೂ ನಾಳಿದ್ದು ಹೇಳಬೇಕಲ್ಲ ಅಂದ್ಬಿಟ್ಟು ಮುದುಕಾಕ ಬಿಟ್ಟೆ ಇಲ್ಲರ пресс ಹೇಳ್ತಿದೆ ಎಲ್ಲನೂ ಸರ್ ಅವರು ಮಾಡ್ತಾ ಇದೀವಿ ಈಗ ಜೆಡಿಶಲ್ ಹಾಕಿರೋದು ಈಗ ಗೆಡಿರಪ್ಪ ಅವರು ಪೋಕ್ಸೋ ಕೇಸ್ ಸಿಕ್ಕಾಕೊಂಡಿದ್ದಾರೆ ಹಲೋಾ ಚಾರ್ಜ್ ಶೀಟ್ ಹಾಕಿದ್ದಾರೆ ಕೋರ್ಟ್ನವರ ದಯೆಯಿಂದ ಬದುಕಿದ್ದಾರೆ ಅವರು jail ಹೋಗಿಲ್ಲ ಅಲ್ವಾ ಅಲ್ದ್ರೆ ಜಾಮೀನ್ ಸಿಕ್ಕಿಲ್ಲ ಅದರಲ್ಲಿ ಯಡಿಯೂರಪ್ಪನವರು ಯಾವ ನೈತಿಕತೆ ಇದೆ ಅವರಿಗೆ ಈ ವಯಸ್ಸಿನಲ್ಲಿ ಫೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡವ್ರ ಅಂತಂದ್ರೆ ನೀವು ಅದನ್ನ ಜಾಸ್ತಿ ಮಾಡೋದೇ ಇಲ್ಲ ಏ ಬರೀ ತೋರಿಸ್ಬಿಟ್ರೆ ತೋರಿಸಿದ್ರ ಆದ್ಯನೇಯಾ ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗಬೇಕು ಆಗ್ಬೇಕು ಅವರು ಈ ಎಂಬತ್ತೆರಡು ವಯಸ್ಸಿನಲ್ಲಿ ಒಬ್ಬ ಹೆಣ್ಮ ಇದನ್ನ ಮಾಡಿ ಫೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ ಚಾರ್ಜ್ ಶೀಟ್ ಆಗಿದೆ ಅವರು ನನ್ನ ಬಗ್ಗೆ ಮಾತಾಡೋಕೆ ವಾಟ್ ಮಾರಲ್ ರೈಟ್ ಅಲ್ವಾ ಮೊದಲು ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗಲಿ ಆಮೇಲೆ ನೋಡ ಸತ್ಯ ಇದ್ರಲ್ವಾ ರಾಜೀನಾಮೆ ನೋಡಪ್ಪ ಯಡಿಯೂರಪ್ಪನ ಕೇಸ್ನಲ್ಲಿ ಚೆಕ್ ಮೂಲಕ ದುಡ್ಡು ತಕೊಂಡಿದ್ರು ಡಿನೋಟಿಫೈ ಮಾಡಿದ್ರು ನಾವೇನ್ ಮಾಡಿದೀವಿ ನನ್ನ ಏನಾರು ಎಲ್ಲರೂ ಪತ್ರ ಇದೆಯಾ ಆರ್ಡರ್ಸ್ ಇದೆಯಾ ಹಾಂ ನನ್ನ ಸ್ಟೇಟ್ಮೆಂಟ್ ಇದೆಯಾ ಎಸ್ ಎ ಈಗ ಹೇಳ್ಬಿಡ್ತೀನಿ ಎಸ್ ಎ ಮ್ಯಾಟ್ರ್ ಆಫ್ ಫ್ಯಾಕ್ಟ್ ಎರಡು ಸಾವಿರದ ಹದಿನಾಲ್ಕರಲ್ಲೇ ನಾನು ಹೆಂಡ್ತಿ ಅರ್ಜಿ ಕೊಡ್ತೀನಿ ನಾನು ಮೂಡೋದವ್ರಿಗೆ ಹೇಳಿದೆ ನಾನು ಚೀಫ್ ಮಿನಿಸ್ಟ್ರ್ ಆಗಿರೋವ್ರಿಗೆ ಬದಲಿ ಸೈಟ್ ಕೊಡ್ಕೂಡುದು ಅಂತ ಹೇಳ್ಬೋದು ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಚೀಫ್ ಮಿನಿಸ್ಟರ್ ಇರೋರು ಆಗಲೇ ಅರ್ಜಿ ಕೊಟ್ಟೋದು ನಾನು ಹೆಂಡ್ತಿ ನಮ್ಮ ಜಮೀನು ಹೋಗ್ಬಿಟ್ಟಿ ನೀವು ಅಕ್ರಮವಾಗಿ ಮಾಡ್ಕೊಬಿಟ್ಟಿದ್ದೀರಿ ಎಲ್ಲ ಮಾಡಿ ಹಂಚ್ಬಿಟ್ಟಿದ್ದೀರಿ ನಮಗೆ ಬದ್ಲಿ ಸೈಟ್ ಜಮೀನು ಕೊಡಿ ಅಂತ ಕೊಟ್ಲು ಅರ್ಜಿನ ಮೂರು ಎಕರೆ ಹದಿನಾರು ಗುಂಟೇನಾ ನೀವು ಎನ್ಕ್ರೋಚ್ ಮಾಡ್ಕೊಂಡು ಸೈಟ್ ಮಾಡಿ ಹಂಚ್ಬಿಟ್ಟಿದ್ದೀರಿ ನಮಗೆ ಜಾಗ ಬದ್ಲಿ ಜಾಗ ಕೊಡಿ ಅಂತ ಹೇಳಿದ್ರು ನನಗೆ ನನ್ನ ಗಮನ ತಕ್ಕ ಅರ್ಬನ್ ಡೆವಲಪ್ಮೆಂಟ್ ಈ ಥರ ಅರ್ಜಿ ಕೊಟ್ಟಿದ್ದಾರೆ ಅಂತ ನಾನು ಹೇಳಿದೆ ನಾನು ಚೀಫ್ ಮಿನಿಸ್ಟರ್ ಆಗೋವರೆಗೂ ಒಂದು ಗುಂಟೆನೂ ಕೂಡ ನಾನು ನಾ ಹಾಂ ಎರಡು ಸಾವಿರದ ಹದಿನೈದು ನಾನೇ ಕೊಟ್ಬಿಡ್ಬೋದಾಗಿತ್ತಲ್ಲ ಹಾಗಾದ್ರೆ ಹಾಂ ಚೀಫ್ ಮಿನಿಸ್ಟರ್ಗೆ ಅಧಿಕಾರ ಇರಲಿಲ್ವ ಕೊಡ್ಬೋದಾಗಿತ್ತಲ್ಲಪ್ಪಾ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ ಅರ್ಜಿ ಕೊಡ್ತಾಳೆ ನನ್ನ ಹೆಂಡ್ತಿ ಬಿ ಜೆ ಪಿ ಸರ್ಕಾರ ಇರೋದು ಆಗ ನಾನು ಹೆಂಗೆ ಪ್ರಭಾವ ಬೀರ್ತಿದ್ದೆ ಪ್ರೀರಾಗಿದ್ದೇ ಬೀರ್ಬೋದಾಗಿತ್ತಲ್ಲ ಈ ಕಾಲ ಕಾನೂನು ಪ್ರಕಾರ ಇರೋದ್ರಿಂದ ಕೊಟ್ಟವ್ರೆ ನಮ್ಮೆಲ್ಲ ನಮ್ಮ ಕ್ಯಾಬಿನೆಟ್ ರಿಪ್ಲೈನಲ್ಲಿ ನನ್ನ ರಿಪ್ಲೈನಲ್ಲಿ ಎಲ್ಲ ಹೇಳಿದೀವಿ ಯಾರು ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗಲೇಬೇಕಲ್ರಿ ಎಲ್ಲ ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗ್ಬೇಕಲ್ಲಪ್ಪ ಆಶಾಭಾವನೆ ಲೀಗಲ್ ಆಗಿ ಒಪ್ಕೋತಾರೆ ಅಂತ ನನಗೆ ನಂಬಿಕೆ ಇದೆ ಆಶಾಭಾವನೆ ಅಲ್ಲ ಕಾನೂನ್ ಒಪ್ ಬಿಕಾಸ್ ಈಸ್ಟಿಟ್ಯೂಷನ್ ಅಲ್ವಾ ಕಾನ್ಸ್ಟಿಟ್ಯೂಷನ್ ಯಾಕೆ ಒಪ್ಕೊಳ್ಳಲ್ಲ ಒಪ್ಕೊಳ್ತಾರೆ ಅಂತಕ್ಕಂಥ ನಂಬಿಕೆ ಇಲ್ಲಿ ಭ್ರಷ್ಟ ಸರ್ಕಾರ ಅಂತ ನೀನು ಹೇಳ್ತೀಯ ಅವ್ರ ಸರ್ಕಾರ ಭ್ರಷ್ಟ ಸರ್ಕಾರ ಅದಕ್ಕೆ ಹೋಗಿದ್ದಿಲ್ಲ ಕೇಳ್ರಿ ಏ ಕೇಳಪ್ಪಾ ಅವ್ರದ್ದು ಭ್ರಷ್ಟ ಅದೇ ಹೊತ್ತು ನಾನು ನಾನು ಹೇಳತೀನಿ ಹೇಳ್ತೀನಿ ಅವ್ರ ಕಾಲದಲ್ಲಿ ಏನೇನು ಆಗರಣಗಳಾಗಿತ್ತು ಯಾವ್ಯಾವ ಸ್ಟೇಜ್ನಲ್ಲಿದ್ದಾವೆ ಆಕರಣಗಳು ಯಾಕೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ ಜಂತಿಕಲ್ ಪ್ರಕರಣ ಇರ್ಬೋದು ಇದು ಶೆಲ್ಲು ಯಡಿಯೂರಪ್ಪ ಯಡಿಯೂರಪ್ಪ ಮಗ ಮಾಡಿರ್ತಕ್ಕಂಥದ್ದು ಇರ್ಬೋದು ದೇವರಾಜ್ ಟರ್ಮಿನಲ್ಲಿ ಇರ್ಬೋದು ಭವ್ಯ ಅಭಿವೃದ್ಧಿ ನಿಗಮ ಇರ್ಬೋದು

Ghaliddu, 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 Ghaliddu.